ಸ್ನೇಹಿತರೆ, ನಿನ್ನೆ ವಿಧಾನಸೌಧದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರದ ಒಂದು cabinatemeeting ನಡೆಯುತ್ತೆ. ಆ ಮೀಟಿಂಗ್ನಲ್ಲಿ ಪ್ರಮುಖ ಅಜೆಂಡಾ ಏನಾಗಿತ್ತು ಅಂದರೆ, ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಸಚಿವ ಸಂಪುಟದ ಒಪ್ಪಿಗೆಯನ್ನು ಪಡೆಯೋದಕ್ಕೆ ಕಾರಣಕ್ಕೆ ಸಿದ್ದರಾಮಯ್ಯ ಈ ಮೀಟಿಂಗ್ ಅನ್ನು ಕರೆದಿರ್ತಾರೆ. ಈ ಮೀಟಿಂಗ್ನ ಸಂದರ್ಭದಲ್ಲಿ ದೊಡ್ಡ ಕೋಲಾಹಲ ಆಗುತ್ತೆ. ಯಾವ ರೀತಿ ಅಂದರೆ, ಈ ವಿಧಾನಸಭಾ ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಮತ್ತು ಆಡಳಿತ ಪಕ್ಷಗಳ ನಡುವೆ ಏನ್ ಜಟಾಪಟಿ ನಡೆಯುತ್ತೆ, ಅದೇ ರೀತಿಯ ಜಟಾಪಟಿ ನಿನ್ನೆ ಈ ಸಚಿವ ಸಂಪುಟದ ಸಭೆಯಲ್ಲೂ ಕೂಡ ನಡೆದಿದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸಚಿವ ಸಂಪುಟದ ಸಭೆಯಲ್ಲಿ ಏನ್ ನಡೀತು ಅನ್ನೋದು ಬಹಿರಂಗವಾಗಿ ನಮಗೆ ಗೊತ್ತಾಗದೆ ಹೋದ್ರೂ ಕೂಡ ಅಲ್ಲಿರ್ತಕ್ಕಂಥ ಒಂದು ಮಾಹಿತಿಗಳ ಪ್ರಕಾರ ನಿಜಕ್ಕೂ ಕೂಡ ಆ ಸಚಿವ ಸಂಪುಟದಲ್ಲಿ ಏನೆಲ್ಲ ನಡೀತು, ಯಾವೆಲ್ಲ ಸಚಿವರು ಈ ಜಾತಿ ಗಣತಿಯ ವಿರೋಧವಾಗಿ ಇದ್ರು, ಅದೇ ರೀತಿ ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಂತಹ ಸಚಿವರು ಯಾರ್ಯಾರು ಅನ್ನೋದನ್ನ ಈಗ ಮಾಹಿತಿಗಳು ನಮಗೆ ಸಿಗ್ತಾ ಇದ್ದಾವೆ. ಅದೇ ರೀತಿ ಈ ನಿನ್ನೆ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ನಡೆದಂತಹ ಒಂದು ಸಭೆಯಲ್ಲಿ lingayatha ಸಮುದಾಯದ ಪ್ರಮುಖ ಸಚಿವರು ಒಂದೇ ಒಂದು ಮಾತನ್ನು ಹೇಳ್ತಾರೆ. ಆ ಯಾವಾಗ lingayatha ಸಮುದಾಯದ ಸಚಿವರಿಂದ ಈ ರೀತಿಯ ಮಾತು ಬರುತ್ತೋ ಸಿದ್ದರಾಮಯ್ಯನವರು ಫುಲ್ ತಂಡ ಹೊಡೆದ್ರು ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಕೂಡ ನಿನ್ನೆ ನಡೆದಂತಹ ಸಚಿವ ಸಂಪುಟದ ಸಮಯ ಸಂದರ್ಭದಲ್ಲಿ ಆದಂತಹ ಜಟಾಪಟಿ ಯಾವ ರೀತಿ ಇತ್ತು, ಸಿದ್ದರಾಮಯ್ಯನವರಿಗೆ ಆ ಮುಂದುವರೆದ ಜಾತಿ ಅಂದ್ರೆ lingayatha ಸಮುದಾಯದ ಸಚಿವರು ಯಾವ ಎಚ್ಚರಿಕೆಯನ್ನ ಕೊಟ್ಟರು, ಸಿದ್ದರಾಮಯ್ಯನವರ ಪರವಾಗಿ ನಿಂತಹ ಸಚಿವರೆಷ್ಟು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿನ್ನೆ ವಿಧಾನಸೌಧದಲ್ಲಿ ನಡೆದಂತಹ ಒಂದು ಸಚಿವ ಸಂಪುಟದ ಸಭೆ ನಿಜಕ್ಕೂ ಕೂಡ ದೊಡ್ಡ ಕೋಲಾಹಲವನ್ನ ಸೃಷ್ಟಿ ಮಾಡಿದೆ ಅನ್ನುವ ಮಾಹಿತಿಗಳು ಲಭ್ಯವಾಗ್ತದೆ. ಈ ಒಂದು ಸಭೆಯ ಸಂದರ್ಭದಲ್ಲಿ ಏನು ಜಾತಿ ಗಣತಿ ವಿಚಾರವನ್ನ ಪ್ರಮುಖ ಅಜೆಂಡವಾಗಿ ತೆಗೆದುಕೊಳ್ಳಲಾಗಿತ್ತು. ಈ ಜಾತಿ ಗಣತಿಗೆ ಸಿದ್ದರಾಮಯ್ಯನ ಬಣದ ಸುಮಾರು 20ಕ್ಕೂ ಹೆಚ್ಚು ಸಚಿವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇತ್ತು. ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಕೇವಲ 5 ಸಚಿವರು ನಿಂತಿದ್ರು ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ನಮಗೀಗ ಲಭ್ಯವಾಗ್ತಾ ಇದ್ದಾವೆ. ಹಾಗಾದ್ರೆ ನಿಜಕ್ಕೂ ಕೂಡ ಈ ಜಾತಿ ಗಣತಿಗೆ lingayatha ಹಾಗೂ ಒಕ್ಕಲಿಗ ಸಮುದಾಯದ ಸಚಿವರ ವಿರೋಧ ಯಾಕೆ? ಈ ಪ್ರಶ್ನೆ ಹುಟ್ಟೋದು ಸಹಜ. ಸ್ನೇಹಿತರೆ, ಈಗಾಗಲೇ ಕರ್ನಾಟಕದ ಸಾಕಷ್ಟು matadisharu ಈ ಜಾತಿ ಗಣತಿಯನ್ನ ವಿರೋಧವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಈ lingayatha ಸಮುದಾಯವನ್ನ ಒಂದು ಒಳಪಂಗಡವಾಗಿ ಒಡೆದು ಅವರ ಸಂಖ್ಯೆಯನ್ನ ಕಡಿಮೆ ತೋರಿಸಬೇಕು ಅನ್ನುವ ಹುನ್ನಾರವನ್ನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ ಅನ್ನುವ ಬಹುದೊಡ್ಡ ಆರೋಪವನ್ನ ಈಗ lingayatha ಸಮುದಾಯದ ಸಚಿವರು ಮಾಡ್ತಾ ಇದ್ದಾರೆ. ಕೊನೆಗೆ ನಿನ್ನೆ ಈ ಒಂದು ವಿಚಾರ ಚರ್ಚೆಗೆ ಬರುತ್ತೆ. ಚರ್ಚೆಗೆ ಬಂದಂತ ಸಂದರ್ಭದಲ್ಲಿ lingayatha ಸಮುದಾಯಕ್ಕೆ ಸೇರಿದ eshwarkhandre, MB Patil ಹಾಗೂ ssmallikarjun ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಈ ಸಂದರ್ಭದಲ್ಲಿ ಒಂದು ಹಂತಕ್ಕೆ ಮುಂದುವರೆದಂತಹ lingayat ಸಚಿವರು, ನೀವು ಇದೇ ರೀತಿ ಜಾತಿ ಗಣತಿಯನ್ನು ಮುಂದುವರಿಸ್ತೀವಿ ಅನ್ನೋದಾದ್ರೆ ನಾವು ಸರ್ಕಾರದಿಂದ ಹೊರಗೆ ಬರ್ತೀವಿ ಅನ್ನುವ ಒಂದು ಬಾಂಬನ್ನು ಸಿಡಿಸ್ತಾರೆ. ಈ lingayat ಸಚಿವರಿಂದ ಈ ರೀತಿಯ ಯಾವಾಗ ರೋಷಾವೇಶ ಹೊರಗೆ ಬಂತೋ ಸಿದ್ದರಾಮಯ್ಯನವರು ಈ ಜಾತಿ ಗಣತಿಯ ವಿಚಾರವನ್ನ ಸದ್ಯಕ್ಕೆ ಕೈಗೆತ್ಕೊಳ್ಳೋದು ಬೇಡ, ಅದನ್ನ ಮುಂದೂಡೋಣ ಅನ್ನುವ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಸ್ನೇಹಿತರೆ, ಈ ಹಿಂದೆನೆ ಏನು ಆರ್ಥಿಕ ಮತ್ತು ಶೈಕ್ಷಣಿಕ ಒಂದು ಸಮೀಕ್ಷೆ ಸಿದ್ದರಾಮಯ್ಯನವರ ವರದಿ ಕೈ ಸೇರಿತ್ತು. ಅದನ್ನು ಯಥಾವತ್ತಾಗಿ ಜಾರಿ ತರತಕ್ಕಂಥ ಒಂದು ಪ್ರಯತ್ನವನ್ನ ಸಿದ್ದರಾಮಯ್ಯನವರು ಮಾಡಿದ್ರು. ಆದರೆ ಕಾಂಗ್ರೆಸ್ನ ಹೈಕಮಾಂಡ್ ಮತ್ತೊಮ್ಮೆ ರಾಜ್ಯದಲ್ಲಿ ಆರ್ಥಿಕ ಮತ್ತು ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನು ನಡೆಸಿ ಅದರ ವರದಿಯನ್ನು ಪ್ರಕಟ ಮಾಡಿ ಅನ್ನುವ ಏನು ಸೂಚನೆಯನ್ನು ಕೊಟ್ಟಿತ್ತು. ಕಾಂಗ್ರೆಸ್ನ ಹೈಕಮಾಂಡ್ನ ನಾಯಕರ ಸೂಚನೆಯ ಮೇರೆಗೆ ಸಿದ್ದರಾಮಯ್ಯನ ಇದೀಗ ಮತ್ತೊಮ್ಮೆ ರಾಜ್ಯದಲ್ಲಿ ಆರ್ಥಿಕ ಮತ್ತು ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನು ನಡೆಸೋದಕ್ಕೆ ಮುಂದಾಗಿದ್ರು. ಆದರೆ ಇದೀಗ ಸಿದ್ದರಾಮಯ್ಯ ಸಂಪುಟದ 20ಕ್ಕೂ ಹೆಚ್ಚು ಸಚಿವರು ಈ ಒಂದು ಜಾತಿ ಗಣತಿಗೆ ವಿರೋಧವನ್ನು ವ್ಯಕ್ತಪಡಿಸಿರುವ ಕಾರಣಕ್ಕೆ ಸದ್ಯಕ್ಕೆ ಜಾತಿ ಗಣತಿಯನ್ನ ನಡೆಸೋ ಸಾಧ್ಯತೆಗಳು ಕಡಿಮೆ ಇದಾವೆ ಎನ್ನುವ ಮಾತುಗಳು ಕೇಳಿ ಬರ್ತವೆ. ಅದರಲ್ಲೂ ಕೂಡ ನಿನ್ನೆಯ ಸಚಿವ ಸಂಪುಟದ ಸಭೆಯ ಸಂದರ್ಭದಲ್ಲಿ MB Patil ಅವರು ತೋರಿಸಿದಂತಹ ರೋಷಾವೇಶ ಸಿದ್ದರಾಮಯ್ಯನವರನ್ನ ದಂಗುಬಡಿಯಂತೆ ಮಾಡಿದೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಈ 2.5 ವರ್ಷದ ಅವಧಿಯಲ್ಲಿ ಯಾವತ್ತೂ ಕೂಡ MB Patil ಈ ರೀತಿಯ ಒಂದು ಕೋಪವನ್ನ ಹೊರಹಾಕಿರಲಿಲ್ಲ. ಆದರೆ ನಿನ್ನೆ ಏನು ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ MB Patil ನೇರವಾಗಿಯೇ ಸಿದ್ದರಾಮಯ್ಯನವರ ವಿರುದ್ಧ ಒಂದು ವಾಗ್ದಾಳಿಯನ್ನು ನಡೆಸಿದ್ರು. ಟೇಬಲ್ ಅನ್ನ ಕುಟ್ಟಿ ಯಾವುದೇ ಕಾರಣಕ್ಕೂ ಜಾತಿ ಗಣತಿಗೆ ನಾವು ಸಪೋರ್ಟ್ ಅನ್ನ ಮಾಡಲ್ಲ, ಈ ಜಾತಿ ಗಣತಿಯನ್ನು ನೀವು ನಡೆಸೋದೇ ಆದ್ರೆ ನಾವು ಸರ್ಕಾರದಿಂದ ಹೊರಗೆ ಬರ್ತೀವಿ ಅನ್ನುವ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಕುಲಶಾಸ್ತ್ರ ಅಧ್ಯಯನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ MB Patil ಅವರು ಇದನ್ನು ಯಾರು ಮಾಡಬೇಕು, ಯಾವ ರೀತಿ ಮಾಡ್ತೀರಿ ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ eshwarkhandre ಮತ್ತು ssmallikarjun ಕೂಡ ಧ್ವನಿಗೂಡಿಸಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಯಾವಾಗ lingayat ಸಮುದಾಯದ ಸಚಿವರಿಂದ ಈ ರೀತಿಯ ವಿರೋಧ ವ್ಯಕ್ತವಾತೋ ಆಮೇಲೆ ಸಿದ್ದರಾಮಯ್ಯನವರು ಒಂದು ಮಾತನ್ನ ಹೇಳ್ತಾರೆ. ಅದೇನಂದ್ರೆ, ನೋಡ್ರಿ, ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಒಂದು ಸಪರೇಟ್ ಸಭೆಯನ್ನ ನಡೆಸಿ ಆ ಸಭೆಯಲ್ಲಿ ನೀವು ಯಾವ ನಿರ್ಣಯವನ್ನು ತೆಗೆದುಕೊಳ್ತೀರೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ ಅನ್ನುವ ಒಂದು ಮಾತನ್ನ ಸಿದ್ದರಾಮಯ್ಯನವರು ಹೇಳ್ತಾರೆ. ಅದ ಸಚಿವ ಸಂಪುಟ ಸಭೆ ಮುಗಿದ ನಂತರ DK Shivakumar ಅವರ ನೇತೃತ್ವದಲ್ಲಿ ಸಂತೋಷ್ ಲಾಡ್, eshwarkhandre, MB Patil ಇತರ ಸಚಿವರನ್ನು ಒಳಗೊಂಡಂತಹ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲೂ ಕೂಡ ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಜಾತಿ ಗಣತಿಯನ್ನ ನಡೆಸೋದು ಬೇಡ ಅನ್ನುವ ಒಂದು ಒಮ್ಮತದ ತೀರ್ಮಾನಕ್ಕೆ ಈ ಸಚಿವರುಗಳು ಬಂದಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತದೆ. ಸ್ನೇಹಿತರೆ, ಅತ್ಯಂತ ಪ್ರಬಲ ಮುಖ್ಯಮಂತ್ರಿ ಎಂದೇ ಹೆಸರನ್ನ ಗಳಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಜಾತಿ ಗಣತಿ ವಿಚಾರದಲ್ಲಿ ಅವರ ಬೆಂಬಲಕ್ಕೆ ನಿಂತಿದ್ದು ಕೇವಲ 10 ಸಚಿವರು, ಕೇವಲ 5 ಸಚಿವರು. ಇನ್ನ 20 ಸಚಿವರು ಈ ಜಾತಿ ಗಣತಿಗೆ ವಿರೋಧವನ್ನ ವ್ಯಕ್ತಪಡಿಸಿದರೆ ಇನ್ನು ಉಳಿದಿರ್ತಕ್ಕಂಥ ಸಚಿವರು ತಟಸ್ಥರಾಗಿದ್ದರು ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಯಾವಾಗ ಈ ರೀತಿಯ ಒಂದು ಅಪಾಯ ಎದುರಾಗುತ್ತೆ ಅನ್ನುವ ಸೂಕ್ಷ್ಮ ಸುಳಿವನ್ನು ಅರ್ಥರ ಸಿದ್ದರಾಮಯ್ಯನವರು ಅದಾದ ನಂತರ DK ಶಿವಕುಮಾರ್ಗೆ ಒಂದು ಜವಾಬ್ದಾರಿಯನ್ನ ಕೊಡ್ತಾರೆ. ನಿಮ್ಮ ನೇತೃತ್ವದಲ್ಲಿ ಒಂದು ಸಭೆಯನ್ನ ನಡೆಸ್ರಿ, ಆ ಸಭೆಯಲ್ಲಿ ಒಂದು ಒಮ್ಮತದ ತೀರ್ಮಾನಕ್ಕೆ ಬರ್ರಿ, ಆಮೇಲೆ ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರ್ಮಾನವನ್ನು ನಾವು ಮಾಡೋಣ ಅನ್ನುವ ಒಂದು ಹೇಳಿಕೆಯನ್ನು ಕೊಟ್ಟು dkshivakumar ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಸದ್ಯಕ್ಕೆ ಜಾತಿ ಗಣತಿಯನ್ನ ನಡೆಸೋದು ಬೇಡ ಅನ್ನುವ ತೀರ್ಮಾನಕ್ಕೆ ಬರಲಾಗಿದೆ. ಇದೇ ಸಭೆಯ ಸಂದರ್ಭದಲ್ಲಿ dkshivakumar ಒಂದು ಮಾತನ್ನು ಹೇಳ್ತಾರೆ, ಯಾಕೋ ಇದು ನಮ್ಮ ಸರ್ಕಾರಕ್ಕೆ ಉಲ್ಟಾ ಹೊಡಿತಕ್ಕಂಥ ಒಂದು ಸಂಭವ ಇದೆ, ಆ ಸರ್ಕಾರದ ಅಸ್ತಿತ್ವಕ್ಕೆ ಈ ಒಂದು ಜಾತಿ ಗಣತಿ ಧಕ್ಕೆ ತರಬಹುದು, ಆ ಕಾರಣಕ್ಕೆ ಸದ್ಯಕ್ಕೆ ಜಾತಿ ಗಣತಿಯನ್ನು ನಡೆಸೋದು ಬೇಡ ಅನ್ನುವ ಅನಿಸಿಕೆಯನ್ನ ಈ ಸಭೆ ಒಮ್ಮತದ ತೀರ್ಮಾನಕ್ಕೆ ಬಂದಿದ್ದು, ಅದರ ಯಥಾವತ್ತು ಒಂದು ವಿಚಾರವನ್ನ ಸಿದ್ದರಾಮಯ್ಯನವರಿಗೆ ಈ ಸಭೆಯ ಪ್ರಮುಖರು ತಿಳಿಸಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತದೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ಸದ್ಯಕ್ಕೆ ಜಾತಿ ಗಣತಿಯ ವಿಚಾರವನ್ನ ಕೈ ಬಿಟ್ಟಿದ್ದಾರೆ ಅನ್ನುವ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದು, ಇವತ್ತು ಅದರ ವಿಚಾರವನ್ನು ಅಧಿಕೃತವಾಗಿ ಪ್ರಕಟ ಮಾಡ್ತಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ಈ ಹಿಂದೆನೆ ಬಿಜೆಪಿಯ ಸಂಸದ ಮಾಜಿ ಮುಖ್ಯಮಂತ್ರಿ basavarajbommayi ಅವರು ಒಂದು ಮಾತನ್ನು ಹೇಳಿದ್ರು. ಜಾತಿ ಗಣತಿಯನ್ನು ನಡೆಸ್ತಕ್ಕಂಥ ಒಂದು ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ. ಈಗಾಗಲೇ ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನು ನಡೆಸ್ತೀನಿ ಅನ್ನುವ ಒಂದು ಭರವಸೆಯನ್ನು ಕೊಟ್ಟಿದೆ. ಆ ಭರವಸೆ ಕೊಟ್ಟ ನಂತರವೂ ಕೂಡ ರಾಜ್ಯ ಸರ್ಕಾರ ಯಾಕೆ ಜಾತಿ ಗಣತಿಯನ್ನು ನಡೆಸೋದ್ರ ಮೂಲಕ ಒಂದು 5ರಿಂದ 10 ಕೋಟಿ ಖರ್ಚು ವ್ಯಯವನ್ನ ಮಾಡಬೇಕು ಅನ್ನುವ ಪ್ರಶ್ನೆಯನ್ನ ಹಾಕಿದ್ರು. ಇದೀಗ basavarajbommayi ಅವರ ಒಂದು ಮಾತನ್ನೇ ಉಲ್ಲೇಖಿಸಿ ಸಿದ್ದರಾಮಯ್ಯ ನೇತೃತ್ವದ ಒಂದು ಬಣದಲ್ಲಿ ಏನು ಸಿದ್ದರಾಮಯ್ಯ ಸಂಪುಟದಲ್ಲಿ ಸಚಿವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ basavarajbommayi ಅವರು ಹೇಳಿರ್ತಕ್ಕಂಥದ್ದು ಸರಿಯಾಗಿದೆ, ಇದು ಜಾತಿ ಗಣತಿ ನಡೆಸ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿಲ್ಲ, ಆ ಕಾರಣಕ್ಕೆ ಜಾತಿ ಗಣತಿಯನ್ನು ನೀವು ಕೈ ಬಿಡಬೇಕು, ಯಾವುದೇ ಕಾರಣಕ್ಕೂ ಕೂಡ ಜಾತಿ ಗಣತಿ ನಡೆಸ್ತಕ್ಕಂಥ ಒಂದು ತೀರ್ಮಾನವನ್ನು ನೀವು ತೆಗೆದುಕೊಂಡ್ರೆ ನಾವು ನಮ್ಮದೇ ಆದಂಥ ಒಂದು ತೀರ್ಮಾನಕ್ಕೆ ಬರಬೇಕಾಗುತ್ತೆ ಅನ್ನುವ ಬೆದರಿಕೆಯನ್ನು ಕೂಡ ಸಿದ್ದರಾಮಯ್ಯನವರಿಗೆ lingayata ಹಾಗೂ ಒಕ್ಕಲಿಗ ಸಮುದಾಯದ ಸಚಿವರು ಹಾಕಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ರೀತಿ ಯಾವಾಗ ತಮ್ಮದೇ ಸಂಪುಟದ ಸಚಿವರಿಂದ ತೀವ್ರ ವಿರೋಧ ಬಂತೋ ಅದಾದ ನಂತರ ಸಿದ್ದರಾಮಯ್ಯನವರು ತಮ್ಮ ಏನು ಈ ಜಾತಿ ಗಣತಿಗೆ ತೀರ್ಮಾನದಿಂದ ಒಂದು ಹೆಜ್ಜೆಯನ್ನ ಹಿಂದಿಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಸದ್ಯಕ್ಕೆ ರಾಜ್ಯದಲ್ಲಿ ಜಾತಿ ಗಣತಿ ನಡೆಯುವ ಸಾಧ್ಯತೆಗಳು ತೀರಾ ಕಡಿಮೆ ಅನ್ನುವ ಒಂದು ಸ್ಪಷ್ಟ ಸುಳಿವುಗಳು ಕೂಡ ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಸಿದ್ದರಾಮಯ್ಯನವರ ಮಹತ್ವಾಕಾಂಕ್ಷೆಯ ಜಾತಿ ಗಣತಿ ರಾಜ್ಯದಲ್ಲಿ ನಡಿಬೇಕಾ ಅಥವಾ ಈ lingayata ಹಾಗೂ ಒಕ್ಕಲಿಗ ಸಮುದಾಯದ ಸಚಿವರು ಏನು ವಿರೋಧ ವ್ಯಕ್ತಪಡಿಸಿದ್ದಾರೆ ಆ ಕಾರಣಕ್ಕೆ ಈ ಜಾತಿ ಗಣತಿ ಸದ್ಯಕ್ಕೆ ನಡೆಯೋದು ಬೇಡವಾ? kendrasarkara ಈಗಾಗಲೇ ಜಾತಿ ಗಣತಿಯನ್ನು ದೇಶಾದ್ಯಂತ ನಡೆಸ್ತೀನಿ ಅನ್ನುವ ಏನು ಒಂದು ಭರವಸೆಯನ್ನು ಕೊಟ್ಟಿದೆ, ಆ ಪ್ರಕಾರ ಕೇಂದ್ರ ಸರ್ಕಾರವೇ ದೇಶದಲ್ಲಿ ಜಾತಿ ಗಣತಿಯನ್ನು ನಡೆಸಬೇಕಾ? ಇದರ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.